ಪೂಜ್ಯ ಮೂಲೋ ಗುರುರ್ ಪಾದ, ಮಂತ್ರ ಮೂಲೋ ಗುರುರ್ ವಾಕ್ಯಂ,
ಹೌದು.
ಜ್ಞಾನ ಮೂಲೋ ಗುರುರ್ ಮೂರ್ತಿ, ಮುಕ್ತಿ ಮೂಲೋ ಗುರುರ್ ಕೃಪಾ ಎನ್ನಂತೆ
ಎಂಬಂತೆ.
ಇದು ಬರೋಬ್ಬರ ಐತಿ, ಏನು ಮಾಡಾರ್ದು ಏನು ನನಗೆ ತಿಳಿಯೋದೆ ಆಯ್ತಾ. ಒಂದು ನನ್ನ ಸಂದ್ ಮುಗಿತಕ ಸುಮ್ಮರಿ ಕೊಂಡ್ರಿ, ಇಲ್ಲಾಂದ್ರೆ ನಾವು ಎದ್ದು ಬಿಡ್ತೀವಿ, ಮುಗಂಟ್ರೆ ಮಾಡ್ರಿ. ಮತ್ತೆ ಇಲ್ಲ ಇಲ್ಲ ಹಾಡಾಕತ್ತು ನೀವು ಮಾಡಾಕತ್ತು ಚಂದ ಆಗಲ್ಲದ. ಇಲ್ಲಿ ನಾನು ಸುಮ್ ಕುಂಡಿರ್ತೀನಿ ತೋರಿ. ಏನು
ಹಾಲ್ ಹಾಲ್
ಇರ್ಲಿ, ಈಗಾರೆ ಕುಂಡಿರ್ತೀರಿ ಏನಿಲ್ರಿ, ಕುತ್ಕೋರಿ ಕೆಳಗ. ಕಾರ್ಯಕ್ರಮ ಹಿಂಗೆ ನೀವು ಕಾರ್ಯಕ್ರಮ ಮಾಡೋದ್ರಿಂದ ಹಿಂಗೆ ಹಿಂದೆ ನಿಂತ್ರಂದ್ರೆ ಕಾರ್ಯಕ್ರಮ ನಾವು ಮಾಡೋಣ ಹೆಂಗೆ ಹೇಳ್ರಿ.
ಹಾಲು ಗಾಪ್ರೇಪ.
ಆದ್ಯ ಗುರು ಪೂಜ್ಯ ಪಾದ ಮಾಯಿ ಮಕನಾಪುರದ ವಾಸ ಗುರು ಸೋಮಲಿಂಗನನ್ನ ಹೃದಯ ಮಂದಿರದೊಳಗ ಧ್ಯಾನಿಸಿಕೊಂಡ.
ಹೌದು.
ಯುಗ ಯುಗಾಂತರ ಗುರು ಸೇವೆಯನ್ನು ಮಾಡಿಕೊಂಡ ಗುರು ಸೇವೆ ಒಳಗ ಸಾನಿ ಬೇರಾಗಿ ಸೌದ ಶ್ರೀಗಂಧದ ಕೊಡ್ಡಾಗಿ ನವದು
ನವದು
ಶ್ರೀಗಂಧದ ಭಕ್ತಿ ಸುಧೆಯನ್ನು ಗುರುಚರಣಕ್ಕೆ ಸಮರ್ಪಿಸಿಕೊಂಡ.
ಹಾ ಹಾ.
ಭೂಮಿ ತೂಕದ ಭಗವಂತನೊಂದಿಗೆ ದರಿಗೆ ಪಾದವನ್ನಿಟ್ಟಿರ್ತಕ್ಕಂಥ
ಯಾರಿಪ್ಪ?
ಅಖಂಡ ಕರ್ನಾಟಕ ಐತಿಹಾಸಿಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ
ಹೌದು ಹೌದು.
ಕೈಲಾಸದಿಂದ ಇಳವ್ರು ನಾವರಿ ಅಂತಾರ ಅವ್ರ.
ಹಾಂ, ಅವರು ಮತ್ತೆ ಬಂದದಾರ ಭೂಮಿ ತಲೆ ಮೇಲೆ.
ಇರ್ಲಿ ಇರ್ಲಿ. ಹಸುವಿಗೆ ಹಾಲು ಉಣಿಸುತ್ತಾ, ಶಿಶುವಿಗೆ ಬೆನ್ನಿ ಉಣಿಸುತ್ತಾ, ಭಕ್ತರಿಗೆ ಭಾಗ್ಯ, ಮಕ್ಕಳಿಗೆ ಬಡತನವನ್ನು ಕೊಟ್ಟು
ಬೇಡಿಕೊಂಡು. ಹೌದು.
ಮೈಕ್ ಸದ್ಯಕ್ಕೆ ಎಲ್ಲ ಚಲೋದಪ್ಪ. ಇನ್ನು ಹೊತ್ತೇರಿ 6 ಗಂಟೆ ತನಕ ಆ ಕಡೆ ಕೈ ಹಚ್ಚಬೇಡಿ.
ಹಾಂ ಹಾಂ, ಮುಟ್ಟ ಬೇಡ.
ಹಾಂ, ಈ ಅಜ್ಞಾನದ ಕಗ್ಗಲ್ಲಿಗೆ
ಹೌದು ಹೌದು.
ಜ್ಞಾನದ ಚಿಜ್ಯೋತಿನ ಹೊತ್ತಿರತಕ್ಕಂಥವರು
ಯಾರಿಪ್ಪ?
3 ಮೆಟ್ಟಿ 6 ಕಟ್ಟಿ 5ರ ಗಟ್ಟಿ ದಾಟಿ
ಹೌದು.
9ರ ಸಿದ್ಧಿ ಶಿಖರವನ್ನೇರಿ ಹುಸಿ ಕಳೆಯ ಕಿತ್ತಿ ಸೆಲೆ ಪಾರಮಾರ್ಥವನ್ನು ಬಿತ್ತಿರತಕ್ಕಂಥ
ಹೌದು ಹೌದು.
ಶ್ರೋತ್ರಿಯರು,
ಹೌದು.
ಬ್ರಹ್ಮನಿಷ್ಠರು,
ಹಾಂ ಹಾಂ.
ಸಿದ್ಧರತ್ನ ಸದ್ಗುರು ಮದಗೊಂಡೇಶ್ವರ ಗುರುದೇವರ ಪವಿತ್ರವಾಗಿರತಕ್ಕಂಥ ಪಾದಕ್ಕೆ ನತಮಸ್ತಕನಾಗಿಕೊಂಡು
ಮಾಡಿಕೊಂಡು. ಹೌದು.
ಸುಕ್ಷೇತ್ರ ಸವದತ್ತಿ ತಾಲೂಕಿನ ಮಲ್ಲೂರ ಗ್ರಾಮದ
ಯಾರಿಪ್ಪ?
ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರತಕ್ಕಂಥ
ಹೌದು.
ಅನಂತ ಮಹಿಮೆಗಳನ್ನು ಮಾಡಿಕೊಂಡು ಅನಂತ ಪವಾಡಗಳನ್ನು ಮಾಡಿಕೊಂಡು ಧರೆಯೊಳಗ ದುಷ್ಟರ ಮರ್ದನಕ್ಕಾಗಿ ಸಾಕ್ಷಾತ್ ಪರಶಿವ ಪರಮಾತ್ಮನೇ ತಾಯಿ ಸೂರಮ್ಮ ಮತ್ತು ಪರಮದೇವರ ಉದರದಲ್ಲಿ ಬೀರಲಿಂಗನಾಗಿ ಹುಟ್ಟಿಕೊಂಡು
ಮಾಡಿಕೊಂಡು ಹಾಂ ಹಾಂ. ಹೌದು. ಹುಟ್ಟಿಕೊಂಡು
ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥ
ಯಾರಿಪ್ಪ?
ಲಿಂಗ ಬೀರಣ್ಣ ದೇವರ ಒಂದು ಪವಿತ್ರವಾಗಿರತಕ್ಕಂಥ ಪಾದಕ್ಕೆ ನನ್ನ ಭಕ್ತಿಯಿಂದ ಹಣೆಮಣಿದುಕೊಂಡ
ಕೊಂಡು
ಶ್ರವಣ ಮಾಡುವ ಶ್ರದ್ಧೆಯ ತಾಯಿ ತಂಗಿಯರೇ ಮತ್ತು ಗುರುಬಂಧುಗಳೇ, ಇಲ್ಲಿ ತಕ ಮಲ್ಲೂರು ಗ್ರಾಮದಾಗ ಕಾರ್ಯಕ್ರಮ ಹೆಂಗಿದ್ದು ಹೆಣ್ಣ ಗಂಡ ಅಥವಾ ಹರದೇಶಿ ನಾಗೇಶ್ ಅಂದ್ರೆ ನಿಮಗೆ ತಿಳಿತಾವ.
ಹಾಂ ಹಾಂ. ಹೌದೌದು.
ಬಹುಶಃ ಮಾರ್ಗನಂತೆ ಹೆಂಗಾಗೈತಿ, ಎಕ್ಸಾಮ್ದಾಗ ಮಾಸ್ತರ್ ಹೇಳಿದ ಕ್ವಶನ್ ಸಿಲೆಬಸ್ ಬೇರೆ ಆಗೈತಿ, ಎಕ್ಸಾಮ್ ಬರ್ಯಾಕ ಹೋದಾಗ ಪೇಪರ್ದಾಗ ಪ್ರಶ್ನೆ ಪತ್ರಿಕೆ ಬಂದಿದ್ದ ಬೇರೆ ಆಗೈತಿ.
ಹಾಂ ಹಾಂ. ಅದು ಬೇರೆ ಆಗೈತೆ, ಬೇರೆ ಆಗೈತೆ ರೀ.
ಹಾ, ಅಂದ್ರೆ ಇವು ಹರದೇಶಿ ನಾಗೇಶ್ ನಾವು ಓದೋದ ಬೇರೆ ಆಗೈತಿ, ಇಲ್ಲಿ ಬಿದ್ದಿದ ಬೇರೆ ಆಗೈತಿ ಪರೀಕ್ಷೆ ಒಳಗ.
ಹಾಂ ಹಾಂ ಆತ್ರಿಪ್ಪ.
ಅಂದ್ರೆ ಇವು ಮಾರ್ಗದ ಡೊಳ್ಳಿನ ಪದಗಳದಾವ.
ಹೌದು ಹೌದು.
ಒಂದು ಜಗದ್ಗುರು ರೇವಣ ಸಿದ್ಧ, ಬೀರ ಸಿದ್ಧ, ಮಾಳಿಂಗರಾಯ ಇವರೆಲ್ಲರೂ ಮಾಡಿರ್ತಕ್ಕಂಥ ಮಾರ್ಗ.
ಹೌದು.
ಇನ್ನೊಂದು ಜಗದ್ಗುರು ಸೋಮಲಿಂಗ, ಅಮೋಘ ಸಿದ್ಧ, ಅವರ ಮಕ್ಕಳು ಮೊಮ್ಮಕ್ಕಳು, ಇವು ಎಲ್ಲ ಚರಿತ್ರೆಗಳನ್ನು ಹಾಡುವಂಥ ಮಾರ್ಗದ ಎರಡು ಮೇಳಗಳು ಕೂಡ್ಯಾವ.
ಹೌದೌದು. ಮರಿಮಕ್ಕಳು ಕೂಡ್ಯಾರಿಪ್ಪ.
ನೀವೆಲ್ಲರೂ ಇಲ್ಲಿ ತನ ಹರದೇಶಿ ನಾಗೇಶಿ ಹೆಣ್ಣು ಗಂಡು ಅಂತ ತಿಳ್ಕೊಂಡು ಭಾಳ ನಿಮ್ಮ ಕಡೆ ಈ ಭಾಗದಾಗ ಹಾಡಿಕೆಗಳನ್ನ ನಾವು ಹಚ್ಚವ್ರು ನೀವು.
ಹೌದೌದು.
ಅದಕ್ಕೆ ತಮ್ಮೆಲ್ಲರಿಗೂ ಒಂದು ವಿಶೇಷವಾಗಿರತಕ್ಕಂಥ ಈ ಕುಂಬಾರಳ ಕಲಾ ಸಂಘದ ವತಿಯಿಂದ ಬೇಡಿಕೆ ನಿಮ್ಮಿಂದ ಏನಪ್ಪಾ ಅಂತಂದ್ರೆ,
ಏನ್ರಿಪ್ಪ?
ಹೆಚ್ಚೇನು ಮಾತನಾಡಲಾರದೆ ನೀನೊಲಿದ ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನ ತೀರ್ಥವಾಯಿತು.
ಹೌದು ಹೌದು.
ಹೆಚ್ಚೇನು ಮಾತನಾಡಲಾರದೆ ನೀನೊಲಿದ ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನ ತೀರ್ಥವಾಯಿತು, ಸುಲಭ ಶ್ರೀ ಗುರುವೇ ಕೃಪೆಯಾಗೋ ಕೃಪೆಯಾಗೋ ಎನ್ನಂತೆ ಸ್ವರ್ಗ ಮರೆತು ಪಾತಾಳದಾಗ ನೀನೇ ಮುಕ್ಕಣ್ಣ, ಸೊಗಲ ಗ್ರಾಮಕ್ಕೆ ಬಂದ ಬದಲಿ ಅವತಾರ ತಟ್ಟ ಗುರು ಸೋಮಲಿಂಗನು ನೀನೇ.
ಎಂಬಂತೆ. ಹೌದೌದು.
ಮಲ್ಲೂರು ಗ್ರಾಮದಾಗ ಮುತ್ತಿನ ಗದ್ದಿಗೆಯೊಳಗೆ ನೆಲೆಸಿರ್ತಕ್ಕಂಥ ಭಂಡಾರದ ಒಡೆಯ ನನ್ನ ಬೀರಲಿಂಗನು ನೀನೇ.
ನೀನೇ.
ಹೆಸರು ಮಾತ್ರ ಬೇರೆದವ, ದೇವನೊಬ್ಬ ನಾಮ ಹಲವು ಎಂಬಂಗ ನಮ್ಮ ಪಾತ್ರ ಬೇರೆ ಇದ್ರು ಗುರುಸೇವೆ ಮಾಡ್ತಕ್ಕಂಥದ್ದು ಮಾತ್ರ ಒಂದೇ ಐತೆ ಅನ್ನತಕ್ಕಂಥ ಮಾತ.
ಹೌದೌದು. ಹೌದು.
ಅದು ಹೆಣ್ಣ ಗಂಡ ಆಗಿರ್ಬೋದು, ಹರದೇಶಿ ನಾಗೇಶ್ವರ ಇರ್ಬೋದು, ಅಥವಾ ಇವತ್ತು ಮಾರ್ಗದ ಪದಗಳು ಅದಾವಪ್ಪ ಅಂದ್ರೆ ಸುದಿಕ ಈ ಸುಂದರವಾಗಿರತಕ್ಕಂಥ ಎರಡು ನಿಮ್ಮ ಮುಂದೆ ಬಂದಿರತಕ್ಕಂಥ ಮ್ಯಾಳೆ ಯಾವ್ಯಾವು ಏನು ಅನ್ನತಕ್ಕಂಥದ್ದು ನಿಮ್ಗೆ ಈಗಾಗಲೇ ಆಮಂತ್ರಣ ಪತ್ರಿಕೆ ಮುಖಾಂತರ ಎಲ್ಲ ಕೊಟ್ಟಾರ.
ಹೌದು. ಒಬ್ರು ಓದಾರಿರ್ತಾರೆ, ಒಬ್ಬೊಬ್ರು ಓದಿರಂಗಿಲ್ಲ, ನೀವು ಹೇಳ್ರಲೇ.
ಹೌದೌದು, ಓದ್ಲಾಕ ಬರ್ಲಾರ್ದವ್ರಿಗೆ ಆ ಮ್ಯಾಳಗಳು ಯಾವ್ಯಾವ ಹೇಳ್ಬೇಕಾಗೈತಿ.
ಹಾಂ, ಹೇಳ್ರಿ ಹೇಳ್ರಿ.
ಹೌದು, ಒಂದು ಜಮಖಂಡಿ ತಾಲೂಕಿನ ಮುತ್ತೂರ, ಇನ್ನೊಂದು ಅದೇ ಜಮಖಂಡಿ ತಾಲೂಕು ಕುಂಬಾರಳ್ಳ.
ಹೌದು ಹೌದು. ಹಾಂ ಹಾಂ, ಎರಡು ಅಲ್ಲಿವ.
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಮುತ್ತೂರ ಮತ್ತು ಕುಂಬಾರಳ್ಳ.
ಹೌದು.
ಬೀರಣ್ಣ ದೇವರ ಒಂದು ಅಮೋಘ ಸಿದ್ದೇಶ್ವರ ಮಾರ್ಗ ಹಾಡ್ಲಿಕ್ಕೆ ನಿಮ್ಮ ಮುಂದೆ ಎರಡು ಮಕ್ಕಳು ಬಂದವ.
ಕರ್ಸೇರಿ.
ಇಟ್ಟೆ ಬೀರದೇವರ ಜಗದ್ಗುರು ರೇವಣ ಸಿದ್ಧನ ಮಾರ್ಗ ಹಾಡ್ತಕ್ಕಂಥ ನಮ್ಮ ಸಹೋದರಿ ಅಥವಾ ನನ್ನ ಮಗಳ ಸ್ವರೂಪಿ ಅಕ್ಷತಾ ಮುತ್ತೂರದಾರ.
ಹೌದೌದು.
ಅಮೋಘ ಸಿದ್ಧ ಗುರು ಸೋಮಲಿಂಗ ಮಾರ್ಗವನ್ನು ಹಾಡ್ತಕ್ಕಂಥವ್ರು ಆಕೆಯ ತಂದೆಯ ಸ್ವರೂಪಿ ಅಥವಾ ಅಣ್ಣನ ಸ್ವರೂಪಿ ನಿಂಗಣ್ಣ ಮಾಸ್ತರಾಗಿ ನಾವು ಕಾರ್ಯಕ್ರಮ ಮಾಡಾಕತ್ತೀವಿ.
ನಾವಿದ್ದೀವಿ. ಹೌದೌದು.
ನಿಮ್ಮಲ್ಲಿ ಒಂದು ವಿನಂತಿ ಏನಂದ್ರ, ಮನ್ಯಾಗ ಮಗಳು ಮಾಡಿರ್ಲಿ ಬೇಡ ಮಗಾರೆ ಮಾಡಿರ್ಲಿ, ಚಲೋ ಮಾಡಿದ್ರು ಮಗನಿಗೆ ಎತ್ತಿ ಮುದ್ದು ಕೊಡ್ತೀರಿ, ಮಗಳಿಗೆ ಕೊಡ್ತೀರಿ, ಮತ್ತೆ ಕೆಟ್ಟ ಮಾಡಿದ್ರು ಮಗಳಿಗೆ ಮುದ್ದು ಕೊಡ್ತೀರಿ, ಮತ್ತ ಕೊಡ್ತೀರಿ.
ಏನ್ರಿಪ್ಪ? ಹಾಂ ಹಾಂ, ಕೊಡ್ತೀರಿ. ಮಗನಿಗೆ ಕೊಡ್ತೀರಿ.
ಹಂಗ ಈ ಎರಡೂ ಮಕ್ಕಳ ಕಾರ್ಯಕ್ರಮ ಹೆಂಗ ನೀವು ನೋಡ್ಬೇಕಪ್ಪ ಅಂದ್ರ, ನೀವು ತಾಯಿ ತಂದಿ ಮತ್ತು ಅಣ್ಣ ತಮ್ಮರ ಬಳಗದಾಗ ಕೂತ್ಕೊಂಡ ಕಾರ್ಯಕ್ರಮದಾಗ ನಿಮಗೆ ವ್ಯವಸ್ಥಿತ ಆಗಿರ್ಬೇಕು.
ಹೆಂಗ? ಕುತ್ಕೊಂಡು. ಹೌದೌದು.
ಇಲ್ರಿ ನಮ್ಮೂರಾಗ ಬೀರಪ್ಪ ದೇವ್ರದಾನ, ನಾ ಬೀರ ದೇವ್ರ ಮ್ಯಾಳಗಳಿಗೆ, ನಮ್ಮೂರಾಗ ಅಮೋಘ ಸಿದ್ಧನ ಅಮೋಘ ಸಿದ್ಧ ಮ್ಯಾಳಗಳಿಗೆ ಅನ್ನತಕ್ಕಂಥ ಭೇದ ಭಾವ ಐತಿ. ಅದಕ್ಕೆ ಭಕ್ತಿ ಭಂಡಾರಿ ಜಗಜ್ಯೋತಿ ಬಸವಣ್ಣವರೊಂದು ಮಾತು ಹೇಳ್ತಾರ.
ಇಲ್ಲ. ಏನು ಹೇಳ್ತಾರ?
ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ, ಇವ ನಮ್ಮ ಮನೆಯ ಮಗ.
ಎಂದನ್ನ?
ಏನು ನಮ್ಮ ಮನೆಯ ಮಗನೆಂದೆನಿಸಯ್ಯ, ನಿನ್ನ ಪಾದವೇ ಸಾಕ್ಷಿ ನನ್ನ ಮನವೇ ಸಾಕ್ಷಿ ಕೂಡಲ ಸಂಗಮ ದೇವ ಎಂಬಂತೆ ಎರಡೂ ಮಕ್ಕಳಿಗೆ ತಮ್ಮ ಆಶೀರ್ವಾದ ಸದೋನ ಕಾಲ ಬೆಳಗಿನ ತನಕ ಐತೆ ಅಂತ ತಿಳ್ಕೊಂಡ ತಮ್ಮೆಲ್ಲರಿಗೆ ಇದೇ ನಿಮ್ಮ ಪಾದ ಅಂತ ತಿಳ್ಕೊಂಡ ಹಣಿ ಹಚ್ಚಿ ಭಕ್ತಿಯಿಂದ ಮಣಿದುಕೊಂಡ ನಾನು ಎರಡು ಮಾತಿಗೆ ವಿರಾಮ ಇಡ್ತಾ ಇದ್ದೀನಿ.
ಹೌದೌದು. ಎಂಬಂತೆ ಇಡ್ತೀವಿ.
ಇನ್ನ ಈ ಮಾರ್ಗದ ವಿಷಯದೊಳಗ
ಏನ್ರಿಪ್ಪ?
ನಿಮ್ಮೊಳಗೊಬ್ಬರ ಹಿರಿಯರಾಗಿರ್ಬೋದು ಅಥವಾ ದೊಡ್ಡವರಾಗಿರ್ಬೋದು, ಕಮಿಟಿ ವತಿಯಿಂದ ಒಬ್ಬರು ಬಂದ ಸರ್ ಹಿಂಗೆ ಕಾರ್ಯಕ್ರಮ ಆಗಬೇಕು, ನೀವು ಹಿಂಗೆ ಮಾತಾಡಬೇಕು, ಇಷ್ಟು ಹಾಡಬೇಕು, ಇಂತಿಂಥ ವಿಷಯಗಳನ್ನು ನಡೆಸಿಕೊಡ್ಬೇಕನ್ನತಕ್ಕಂಥ ಮಾತು ನೀವು ಹೇಳ್ರ, ಆ ಪ್ರಕಾರವಾಗಿ ಚಾಚು ತಪ್ಪದೆ ಆ ಟೇಷನ್ದಾಗ ಒಮ್ಮೆ ಬಿಟ್ಟಿತ್ತಪ್ಪ ಅಂದ್ರೆ ರೈಲ್ವೆ ಮುಂದಿನ ಟೇಷನ್ಗೆ ಹೋಗಿ ಸ್ಟಾಪ್ ಆಗ್ಬೇಕಲ್ಲ, ಹಂಗೆ ಆ ರೀತಿ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ.
ದೊಡ್ಡವರಾಗಿರ್ಬೋದು, ವಿಷಯನ ಹೇಳಿದ್ರ. ಹೌದೌದು. ಆಗ್ಲತ್ತ. ಹೌದು.
ಏನೋ ಬೈ ಚಾನ್ಸ್ ತಪ್ಪಿ ಅದೇನೋ ತರಲ್ಲ, ಎತ್ತಿ ಎತ್ತಿ ಎರಿಗೆ ಕ್ವಾಣಿಕೆರಿಗೆ ಅಂದಂಗ ಆದ್ರೂ ಸುದಿಕ್ಕ ತಮ್ಮಯ್ಯ ಆಶೀರ್ವಾದ ದೈವಕ್ಕೆ ಇರಬೇಕನ್ನತಕ್ಕಂಥ ಮಾತು ಹೇಳಿ ನನ್ನ ಸುಂದರವಾಗಿರತಕ್ಕಂಥ ಎರಡು ನುಡಿಗಳಿಗೆ ನಮನ ಇಟ್ಟ ಮುಂದಿನ ಚರಿತ್ರೆ ಪ್ರಾರಂಭಕ್ಕಿಂತ ಮೊದಲ ಎರಡು ನುಡಿ ಹಾಡು ಹಾಡಿ ಇನ್ನು ತಾವೆಲ್ಲರೂ ಅಪೇಕ್ಷೆ ಇಟ್ಟೇನ ಇಲ್ಲಿ ಕೂತರಿ ಆ ಮ್ಯಾಳಿಗೆ ಅವಕಾಶ ಐತಿ.
ಹೇಳಿ ಕೂತಾರ್ರಿಪ್ಪ, ಹೌದೌದು.
ನೀವೇನು ವ್ಯವಸ್ಥೆ ಮಾಡೋದ್ರಿ, ನಾಲ್ಕು ನುಡಿ ಚಾಲ ಹಾಡಿದ ಕೂಡಲೇ ಒಂದು 2 ನಿಮಿಷನಾಗ ಅದನ್ನು ತಯಾರು ಮಾಡಿ ಮುಂದೆ ಅವಕಾಶ ಕೊಟ್ಬಿಡ್ರಿ, ಮಾಡಾಕ್ ಬರ್ತೈತಿ, ಏನು ತೊಂದರೆ ಇಲ್ಲ.
ಹೌದು.